ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ಅತಿ ಮುಖ್ಯವಾದ ವಿಷಯದ ಬಗ್ಗೆ ತಿಳಿಯೋಣ ಬನ್ನಿ. ಅದು ಏನೆಂದರೆ, ನಾವು ಉಪಯೋಗಿಸಿದಂಥ ಬಟ್ಟೆಗಳನ್ನು ನಾವು ಬೇರೆಯವರಿಗೆ ಯಾಕೆ ಕೊಡಬಾರದು, ಇದರಿಂದ ನಮಗೆ ಉಪಕಾರವಾಗುತ್ತಾ ಅಥವಾ ಅಪಾಯವಾಗುತ್ತಾ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವು ಬಳಸಿದಂತಹ ಹಳೆಯ ಬಟ್ಟೆಗಳನ್ನು ಬೇರೆಯವರಿಗೆ ಕೊಡುವುದರಿಂದ ನಮಗೆ ದಾರಿದ್ರ್ಯ ಬರುತ್ತದೆ ಎಂದು ಕೆಲವರು ಹೇಳೋ ಹೇಳೋದು ಕೇಳಿದ್ದೀರಾ. ಆದರೂ ನಾವು ಬಟ್ಟೆಗಳನ್ನು ಕೊಡುತ್ತೇವೆ. ನಾವು ಬೇರೆಯವರಿಗೆ ನಾವು ಬಳಸಿದ ಬಟ್ಟೆಗಳನ್ನು ಕೊಡುವುದರಿಂದ ನಮಗೆ ದಾರಿದ್ರ್ಯ ಬರಲ್ಲ. ಆದರೆ ಅದಕ್ಕೂ ಒಂದು ಕ್ರಮವಿದೆ. ಹೌದು, ನಾವು ಹರಿದಿರುವ ಅಥವಾ ರಕ್ತದ ಕಲೆಗಳು ಆಗಿರುವ ಹಾಗೂ ಬೇರೆ ಕಲೆಗಳಿರುವ ಒಗೆಯದೆ ಕೊಳಕು ಬಟ್ಟೆಗಳನ್ನು ನಾವು ಬೇರೆಯವರಿಗೆ ಕೊಡಬಾರದು. ನಮ್ಮ ಬಟ್ಟೆ ಹರಿದಿದ್ದರೆ ಅದನ್ನು ಯಾವುದೇ ಕಾರಣಕ್ಕೂ ಕೊಡಬಾರದು. ಇದರಿಂದ ದಾರಿದ್ರ್ಯ ಬರುತ್ತದೆ. ರಕ್ತದ ಕಲೆಗಳ ಬಟ್ಟೆಗಳನ್ನು ಕೊಟ್ಟರೆ ಆರೋಗ್ಯದ ಸಮಸ್ಯೆ ನಮ್ಮನ್ನು ಬಾಧಿಸುತ್ತದೆ. ನಾವು ಬಟ್ಟೆ ಕೊಡದೇ ಆಗಿದ್ದರೆ ಮೊದಲು ನಾವು ಬಳಸುವಂತಹ ಬಟ್ಟೆಗಳನ್ನು ಒಗೆದು ಸ್ವಚ್ಛ ಮಾಡಿ ನಂತರ ಶನಿವಾರದಂದು ಒಂದು ಹಿಡಿ ಉಪ್ಪಿನ ನೀರಿನಲ್ಲಿ ನೆನೆಸಿ ಒಣಗಿಸಿ ಮಡಚಿ ಒಂದು ಬ್ಯಾಗ್ ಅಥವಾ ಚೀಲದಲ್ಲಿ ತುಂಬಿಕೊಡಬೇಕು. ಬಟ್ಟೆಯಲ್ಲಿ ಗಂಟು ಕಟ್ಟಿ ಕೊಡಬಾರದು. ಹಾಗೆ ಹಾಗೆ ನಮ್ಮ ಉಪಯೋಗಿಸಿದಂಥ ಬಟ್ಟೆಗಳನ್ನು ಮಂಗಳವಾರ, ಶುಕ್ರವಾರ ಹಾಗೂ ಮುಸ್ಸಂಜೆ ಸಮಯದಲ್ಲಿ ಕೊಡಬಾರದು. ನೀವೇನಾದರೂ ಬಟ್ಟೆ ಕೊಡೋ ಹಾಗೆ ಇದ್ದರೆ ಮಧ್ಯಾಹ್ನ ಸಮಯದಲ್ಲಿ ಕೊಡಬಹುದು. ಹನ್ನೆರಡರಿಂದ ಸಂಜೆ ಒಂದು ನಾಲ್ಕು ಗಂಟೆ ಒಳಗೆ ಕೊಡ್ಬೋದು. ಹಾಗೆಯೇ ಒಳ ಉಡುಪುಗಳನ್ನು ಯಾರಿಗೂ ಕೊಡಬಾರದು, ಇದು ಅಪಚಾರ ಕೂಡ. ಹಾಗೆ ನಾವು ಕೂಡ ಬೇರೆಯವರ ಒಳ ಉಡುಪುಗಳನ್ನು ಉಪಯೋಗಿಸಬಾರದು. ಇನ್ನು ಮಹಿಳೆ ಮಹಿಳೆಯರು ತಾವು ಬಳಸಿದಂತಹ ಅಂದರೆ ಮುಟ್ಟಾದ ಬಟ್ಟೆಗಳನ್ನು ಎಲ್ಲೆಂದರಲ್ಲಿ ಬಿಸಾಕಬಾರದು. ಅಕಸ್ಮಾತ್ ನೀವು ಬಿಸಾಕಿದ ಬಟ್ಟೆಗಳ ಮೇಲೆ ಹಾವು ಅಥವಾ ಸರೀಸೃಪಗಳೇ ಏನಾದರೂ ಓಡಾಡಿದ್ದೇ ಆದಲ್ಲಿ ಅವುಗಳು ನಿಮಗೆ ಶಾಪ ಇಡುತ್ತೆ. ಜನ್ಮ ಜನ್ಮಕ್ಕೂ ಮಕ್ಕಳಾಗಬಾರದು ಅನ್ನೋ ಶಾಪ ಹಾಕುತ್ತೆ. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳನ್ನು ಕೂಡ ನಾವು ನೋಡಿರಬಹುದು ಅಥವಾ ಕೇಳಿರಬಹುದು. ಆದ್ದರಿಂದ ಒಳ ಉಡುಪುಗಳನ್ನು ಎಲ್ಲೆಂದರಲ್ಲಿ ಬಿಸಾಕಬೇಡಿ. ಅದೇ ಥರ ಯಾರಿಗೂ ಕೊಡಬಾರ್ದು ನಮ್ಮ ಒಳ ಉಡುಪುಗಳನ್ನು. ಹಾಗೆ ಬೇರೆಯವ್ರದ್ದು ಒಳ ಉಡುಪುಗಳನ್ನು ನಾವು ಧರಿಸಬಾರದು. ಹಾಗೆ ಇನ್ನು ಮಹಿಳೆಯರು ನದಿ ಸ್ನಾನ, ಸಮುದ್ರ ಸ್ನಾನ ಮಾಡಿ ಹಾಕಿರುವ ಸೀರೆಗಳನ್ನು ಅಲ್ಲೇ ಬಿಡಬೇಕು ಎಂದು ಹಳೆಯ ಹರಿದಿರುವ ಸೀರೆಗಳನ್ನೆಲ್ಲ ತಗೋಗಿ ಉಟ್ಕೊಂಡು ಸ್ನಾನ ಮಾಡಿ ಅಲ್ಲೇ ಬಿಡ್ತಾರೆ. ಈ ಥರ ಮಾಡಬಾರ್ದು. ನೀವು ಉಟ್ಟ ಸೀರೆಯನ್ನು ಅಲ್ಲೇ ಬಿಡೋ ಹಾಗೆ ಇದ್ದರೆ ಮಾಮೂಲು ಉಡೋಂಥ ಸೀರೆಗಳನ್ನೇ ನೀವು ಅಲ್ಲಿ ಉಟ್ಟು ಬಿಡಬೇಕಾಗುತ್ತೆ ಸ್ನಾನ ಮಾಡಿದ ನಂತರ. ಯಾಕೆ ಅಂತೇಳಿದ್ರೆ ಹರಿಯುವ ನೀರು ಗಂಗೆಯ ಸಮಾನ. ಗಂಗೆಗೆ ನಾವು ಅಪಚಾರ ಮಾಡಬಾರ್ದು. ನೀವು ಹಳೆ ಹಳೆ ಸೀರೆಗಳನ್ನ, ಹರಿದಿರೋಂಥ ಸೀರೆಗಳನ್ನ ಏನಾದ್ರು ನೀವು ಅಲ್ಲೇ ಬಿಡೋದೇ ಆಗಿದ್ದರೆ ಅದು ನಿಮಗೆ ಅದರ ಪಾಪ ನಿಮ್ಮನ್ನು ಬಾಧಿಸ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನೀವು ಮನೆಯಲ್ಲಿ ಯಾವ ಸೀರೆ ಉಟ್ಕೋತೀರ ಅಂಥ ಸೀರೆಗಳನ್ನೇ ಉಟ್ಟು ಅಲ್ಲೇ ಬಿಚ್ಚ ಅಲ್ಲೇ ಬಿಸಾಕಿ ಬರ್ಬೋದು ನೀವು. ಅಂದರೆ ಎಲ್ಲಂದರಲ್ಲಿ ಬಿಸಾಕಬಾರ್ದು. ಅವರು ಅದಕ್ಕೆ ಅಂತ ಒಂದು ಸ್ಥಳಗಳನ್ನ ಏರ್ಪಾಡು ಮಾಡಿರ್ತಾರೆ, ಅಂಥ ಜಾಗದಲ್ಲಿ ಮಾತ್ರ ಹಾಕಿ. ನದಿಲೆಲ್ಲ ನೀವು ಸೀರೆಗಳು ಬಟ್ಟೆಗಳೆಲ್ಲ ಬಿಡೋದ್ರಿಂದ ನದಿಯಲ್ಲಿ ವಾಸಿಸುವಂಥ ಜಲಚರಗಳಿಗೆ ತುಂಬ ತೊಂದರೆಗಳಾಗುತ್ತೆ ಹಾಗೂ ನೀರೆಲ್ಲ ಕಲುಷಿತ ಆಗುತ್ತೆ. ಇದನ್ನ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆ ಈಗಿನ ಕಾಲದಲ್ಲಿ ಆಶ್ರಮಗಳಿಗೆ ಬಟ್ಟೆ ದಾನ ಮಾಡಿ ಅಂತ ಹಲವು ಜನರು ಬರ್ತಾರೆ. ಅದನ್ನು ನೀವು ಯೋಚನೆ ಮಾಡಿ ಕೊಡಬೇಕಾಗುತ್ತೆ. ಯಾಕೆ ಅಂತೇಳಿದ್ರೆ ಎಲ್ಲರೂ ಆಶ್ರಮಕ್ಕಾಗಿಯೇ ಬಟ್ಟೆಗೋಸ್ಕರ ಬರೋಲ್ಲ, ಇದು ಅವ್ರಿಗೊಂದು ಬಿಸ್ನೆಸ್ ಥರನೂ ಇರುತ್ತೆ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ಯೋಚನೆ ಮಾಡಿ ಕೊಡಿ. ಅಕಸ್ಮಾತ್ ನೀವು ಆಶ್ರಮಕ್ಕೆ ಬಟ್ಟೆ ಕೊಡೋದೇ ಆಗಿದ್ದರೆ ನೀವೇ ಹೋಗಿ ಅಲ್ಲಿ ಕೊಟ್ಟು ಬರ್ಬೋದು. ಇದರಿಂದ ಯಾವುದೇ ಥರ ತೊಂದರೆಗಳಾಗಲ್ಲ, ಅವರು ಖುಷಿಯಾಗಿ ಅದನ್ನ ಸ್ವೀಕಾರ ಮಾಡ್ತಾರೆ. ಇನ್ನು ಅತಿ ಮುಖ್ಯವಾಗಿ ಕೊರವಂಜಿಗಳು, ಸುಡಗಾಡು ಸಿದ್ಧರು ಎಂಬ ಜನಾಂಗದವರಿದ್ದಾರೆ. ಅವರುಗಳಿಗೆ ಯಾವುದೇ ಕಾರಣಕ್ಕೂ ನಮ್ಮ ಬಟ್ಟೆಗಳನ್ನು ಕೊಡಬಾರದು. ಇವರೆಲ್ಲ ಈಗ ಸಿಟಿ ಕಡೆ ಎಲ್ಲ ಕಡಿಮೆ ಕಾಣೋದು, ಆದರೆ ಊರುಗಳ ಕಡೆ ಸಿಗ್ತಾರೆ ಇವರೆಲ್ಲ. ಅವ್ರಿಗೆ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಬಟ್ಟೆಗಳನ್ನ ಕೊಡಬಾರ್ದು. ಅವರಿಗೆ ಅಗಾಧವಾದ ಶಕ್ತಿ ಇರುತ್ತೆ. ಅವರು ಕೆಲವೊಮ್ಮೆ ವಾಮಾಚಾರಕ್ಕಾಗಿ ನಮ್ಮ ಬಟ್ಟೆಗಳನ್ನು ಬಳಸುತ್ತಾರೆ. ಆದ್ದರಿಂದ ನಮ್ಮ ಜೀವನದಲ್ಲಿ ಅಗಾಧವಾದ ತೊಂದರೆಗಳು ಸೃಷ್ಟಿಯಾಗುತ್ತವೆ. ಇದು ನಮ್ಮ ಜೀವನ ಪರ್ಯಂತ ಬಾಧಿಸುತ್ತೆ. ಇದರಿಂದ ನೀವು ತುಂಬ ಜಾಗೃತರಾಗಿರಿ. ಕೊರವಂಜಿಗಳಿಗೆ ಮತ್ತು ಸುಡಗಾಡು ಸಿದ್ಧರಿಗೆ ಯಾವುದೇ ಕಾರಣಕ್ಕೂ ಬಟ್ಟೆಗಳನ್ನ ಕೊಡೋಕ್ಕೆ ಹೋಗಬೇಡಿ.
ಹಾಗೆ ನಾನು ಹಿಂದೆ ಹೇಳಿದಾಗೆ ಉಪ್ಪು ನೀರಿನಲ್ಲಿ ನೆನೆಸಿದ ಶುಭ್ರಗೊಳಿಸಿದ ಬಟ್ಟೆಗಳನ್ನು ಕೊಡುವುದರಿಂದ ನಮಗೆ ಯಾವುದೇ ತೊಂದರೆಗಳು ಬರುವುದಿಲ್ಲ. ಯಾರು ಯಾವ ಪ್ರಯೋಗ ಮಾಡಿದರೂ ಅದು ಪರಿಣಾಮ ನಮ್ಮ ಮೇಲೆ ಬೀರುವುದಿಲ್ಲ. ಹಾಗೆ ರಕ್ತದ ಕಲೆಯ ಬಟ್ಟೆಗಳನ್ನು ಸುಟ್ಟು ಅದರ ಬೂದಿಯನ್ನು ಮಣ್ಣಿನ ಒಳಗೆ, ಅಂದರೆ ಗುಂಡಿ ತೋಡಿ ಮಣ್ಣಿನೊಳಗೆ ಹೂಳಬಹುದು ಅಥವಾ ನೀರಿನಲ್ಲಿ ಬಿಡಬಹುದು. ಹರಿದ ಬಟ್ಟೆಗಳನ್ನು ಕೊಟ್ಟು ನಿಮ್ಮಿಂದ ತಗೊಂಡವರು ಬೇಜಾರು ಮಾಡಿಕೊಂಡ್ರೆ ಅಥವಾ ಶಪಿಸಿದರೆ, ಕಣ್ಣೀರು ಹಾಕಿದರೆ ಅದು ನಿಮ್ಮನ್ನು ಬಾಧಿಸುತ್ತದೆ. ಹಾಗೆ ಗಂಟುಗಳಲ್ಲಿ ಬಟ್ಟೆ ಕೊಡಬೇಡಿ. ನಿಮ್ಮಿಂದ ನಿಮ್ಮ ಬಟ್ಟೆಗಳನ್ನು ತೆಗೆದುಕೊಂಡವರು ಖುಷಿಪಟ್ಟು ಅದು ಅದನ್ನು ಧರಿಸಬೇಕೇ ವಿನಃ ಶಪಿಸಬಾರ್ದು. ಹಾಗೆ ನಾವು ಏನನ್ನು ಕೊಡುತ್ತೇವೆ ಅದೇ ನಮಗೆ ವಾಪಸ್ ಬರುತ್ತೆ. ಅದೇ ಥರ ನಾವು ಅರ್ಧ ಬ ಹರಿದ ಬಟ್ಟೆಗಳನ್ನಾಗಲಿ, ಕಲೆಗಳ ಬಟ್ಟೆಗಳನ್ನಾಗಲಿ, ತುಂಬ ಹಳೆಯ ಬಟ್ಟೆಗಳನ್ನ ಯೂಸ್ ಮಾಡೋಕ್ಕಾಗದಿರೋಂತಹ ಬಟ್ಟೆಗಳನ್ನ ಏನಾದ್ರು ನಾವು ಕೊಟ್ಟರೆ ನಮಗೆ ಒಂದಲ್ಲ ಒಂದು ಕಾಲದಲ್ಲಿ ಅದು ರಿಟರ್ನ್ ಆಗೇ ಆಗುತ್ತೆ. ಅದರಿಂದ ಆ ಥರದ ಬಟ್ಟೆಗಳನ್ನ ದಯವಿಟ್ಟು ಯಾರೂ ದಾನ ಕೊಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಂತಹ ಹಲವು ವಿಷಯಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.